ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂಥ ಸತೀಶ್ ಕುಂಪಲ್ರವರ ಪತ್ರಿಕಾ ಹೇಳಿಕೆಗಳನ್ನು ನೋಡಿದೆ. ನಮ್ಮ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಆದಂಥ ಸನ್ಮಾನ್ಯ UT Khader ಅವರು ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ತಮ್ಗೆ ಗೊತ್ತಿದೆ, UT Khader ಅವರು ಯಾವುದೇ ಧರ್ಮ, ಯಾವುದೇ ಜಾತಿಗೊಳಪಟ್ಟವರು ಎಲ್ಲರನ್ನೂ ಸೇರಿಸ್ಕೊಂಡು, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಜಾತ್ಯತೀತ ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಸಹಾಯ ಮಾಡುವಂಥ ಒಬ್ಬ ನಾಯಕರವರು. ಅವರು ಈಗ ನಮ್ಮ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಅವರು ಸ್ಪೀಕರ್ ಆಗಿರೋದ್ರಿಂದ ಕೊಟ್ಟಿರ್ಬೋದು. ಆದರೆ ನಮ್ಮ ಕ್ಷೇತ್ರದ ಶಾಸಕರವರು ವಿಧಾನಸಭೆ ಸ್ಪೀಕರ್ ಆಗಿದ್ದಾರೆ, ನಮ್ಮ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಇದು ಸರಿಯಾದ ರೀತಿ ಅಲ್ಲ ಅಂತ ನಾನು ಜಿಲ್ಲಾ BJP ಅಧ್ಯಕ್ಷರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನೇನು ಅಪಪ್ರಚಾರಗಳನ್ನು ನಾವು ಹೇಳೋದು, ಏನು ಸಹಾಯ ಮಾಡಿದ್ದಾರೆ ಅವರು? ಯಾರಿಗೂ ಇಂಥ ಅಪರಾಧಗಳಿಗೆ ಮತ್ತು ಕ್ರಿಮಿನಲ್ಸ್ಗಳಿಗೆ ಯಾವತ್ತವರು ಹೆಲ್ಪ್ ಮಾಡುವವರಲ್ಲ. ಯಾವುದೇ ಅವರ ಸಮಸ್ಯೆಗಳು, ಬೇರೆ ಯಾರು ಯಾವ ಸಮಸ್ಯೆಗೆ ಬಂದರೂ ಅವರು ಜನರಿಗೆ ಸ್ಪಂದಿಸುವಂಥ ವ್ಯಕ್ತಿ. ಯಾವುದೇ ಕ್ರಿಮಿನಲ್ ಇದಕ್ಕೆಲ್ಲ ಅವರು ಯಾವುದಕ್ಕೂ ಕೈ ಹಾಕೋದಿಲ್ಲ. ಯಾವುದೇ ಎಲ್ಲ ಬಿಟ್ಟು ಒಂದು ಸ್ಟೇಷನ್ಗೆ ಫೋನ್ ಮಾಡಲಿಕ್ಕೆ ಕೂಡ ಅವರು ಹೋಗೋದಿಲ್ಲ, ಫೋನ್ ಕೂಡ ಮಾಡೋದಿಲ್ಲ. ಖಾದರ್ ಅವರು ಯಾವತ್ತೂ ಇಂಥ ಕ್ರಿಮಿನಲ್ ಕೃತ್ಯಗಳಿಗೆ ಯಾರಿಗೂ ಅವರು ಸಹಾಯ ಮಾಡುವವರಲ್ಲ. ಇಷ್ಟಿರುವಾಗ ಅವರ ಬಗ್ಗೆ ಅಪಪ್ರಚಾರ ಮಾಡೋದು ಸರಿಯಲ್ಲ. ಅವರು ಅವರ ಚರಿತ್ರೆ ನೋಡಿದರೆ ಎಷ್ಟೋ ಇದೆ. ನಮ್ಮ ಜೊತೆ ಇದ್ದವರೇ ಅವರು, ನಮ್ಮ ಸಣ್ಣದಿರುವಾಗೆಲ್ಲ ನಮ್ಮ ಜೊತೆಗೆ ಇದ್ದರು. ನಾವೇನು ಅವರನ್ನು ದೂರುವುದಿಲ್ಲ. ಅವರು ಏನು ಮಾಡಿದ್ರು ಮೊನ್ನೆ, ಅವರು ಅವರೇ ಪಕ್ಷದೊಳಗೆ ಏನು ಮಾಡಿದರು? ಸಂತೋಷ್ ಕುಮಾರ್ ಶೆಟ್ಟಿ ಇಲೆಕ್ಷನಲ್ಲಿ ಏನು ಮಾಡಿದರು? ಅವರ ಪಕ್ಷದೊಳಗೆ ಇದ್ದುಕೊಂಡು ಏನು ಮಾಡಿದರು? ನಾನು ಅದನ್ನು ಓಪನ್ ಹೇಳಬೇಕಾಗಿಲ್ಲ. ಏನೆಲ್ಲ ಆಗಿದೆ ಅಂತ ಗೊತ್ತಿದೆ, ನಮಗೂ ಗೊತ್ತಿದೆ, ಜನರಿಗೆ ಎಲ್ಲ ಗೊತ್ತಿದೆ ಏನಾಗಿದೆ ಅಂತ. ಅಲ್ಲಿ ಅವರು ಸಹಕಾರಿ ಸಂಘ ಸ್ಥಾಪನೆ ಮಾಡಿದ್ರು. ಅಲ್ಲಿ ಏನು ಮಾಡಿದರು? ಸಹಕಾರಿ ಸಂಘ ಮುಚ್ಚಿ ಹೋಗುವಂಥದ್ದು, ಲಕ್ಷಗಟ್ಟಲೆ ಲೋನ್ ತೆಕ್ಕೊಂಡು ಅದನ್ನು ಮುಚ್ಚಿಕೊಂಡು ಈಗ ಇದಾಕಿಕೊಂಡು ಅಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಮಾಡಿದರು, ಅದು ಇಲ್ಲ. ಆಮೇಲೆ ಭೂ ವ್ಯವಹಾರದಲ್ಲಿ ಮಾರಾಟ ಮಾಡಲಿಕ್ಕೆ ಯಾರಾದರೂ ಒಂದು ಸ್ಥಳ ಕೊಟ್ಟರೆ ಅದನ್ನು ಇದು ಮಾಡಿಕೊಂಡು ಅದರಲ್ಲಿ ಎಷ್ಟು ಹಗರಣಗಳಾಗಿದೆ. ಇಷ್ಟೆಲ್ಲ ಹಗರಣಗಳು ಇರುವವರು ಖಾದರರ ಬಗ್ಗೆ, ಖಾದರ್ಗೆ ಅಂಥದ್ದು ಒಂದು ಬೆರಳು ತೋರಿಸುವಂಥ ಇದು ಮಾಡಿದ್ದಾರೆ ಅಂತ ಯಾರಾದರೂ ಹೇಳಿ. ಸತೀಶ್ ಕುಂಪಲ್ರು ಮಾತಾಡುವಾಗ ಅವರ ಯೋಗ್ಯತೆಯನ್ನು ತಿಳ್ಕೊಳ್ಬೇಕಿತ್ತು. ಮೊನ್ನೆ ಚುನಾವಣೆಯಲ್ಲಿ ಅವರು ಅಸೆಂಬ್ಲಿ ಚುನಾವಣೆಯಲ್ಲಿ ಏನು ಮಾಡಿದರು? ಜಾತಿ ರಾಜಕೀಯ ಇದು ಮಾಡಿಕೊಂಡು ಮುಸ್ಲಿಂ ಇದರ ಇದು ಬೇರೆ ಜಾತಿ ಇದರೊಟ್ಟಿಗೆ ಸೇರಿಸ್ಕೊಳ್ಳಿಲ್ವಾ? ಒಳ ಒಪ್ಪಂದ ಮಾಡ್ಕೊಳ್ಳಿಲ್ವಾ ಅವರು ಖಾದರನ್ನು ಸೋಲಿಸಬೇಕು ಅಂತ? ಎಲ್ಲ ಗೊತ್ತಿದೆ. ಆದರೆ ಊರಿನ ಜನ ನಮ್ಮವರೇ ಅಂತ ಹೇಳಿಕೊಂಡು ಅವರಿಗೆ ಒಂದು ಗೌರವ ಕೊಡ್ತಾಯಿದ್ರು. ಅವರು ಅದನ್ನು ಉಳಿಸ್ಕೊಳ್ಳುವಂಥ ಇದು ಅವ್ರ ಹತ್ರ ಇಲ್ಲ. ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿಗೆ ಅವ್ರು ಗೊತ್ತಿಲ್ಲ. ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ರೀತಿಯ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಮೊದಲು ಅದೇ ಮೊನ್ನೆ ಕೊಲೆಯಾದವರನ್ನು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ರೌಡಿ ಶೀಟರ್ ಮಾಡಿದ್ದೇ ಅದೇ ಪಕ್ಷದವರೇ. ರೌಡಿ ಶೀಟರ್ ಆಗಿ ಅವರಲ್ಲಿ ರೌಡಿ ಶೀಟರನ್ನು ಅದನ್ನು ಅವರ ಹೆಸರಲ್ಲಿ ಇದು ಮಾಡಿಕೊಂಡು ಸಿಲುಕಿಸಿಕೊಂಡು ಅವರ ಅವಧಿಯಲ್ಲಿ ಆದಂಥ ಈ ಕೃತ್ಯಗಳು. ಈಗ ಬಿಟ್ಟು ಖಾದರ್ ಅವರಿಗೆ ಈ ರೀತಿ ಹೇಳೋದು, ಮತ್ತು ಸತೀಶ್ ಕುಂಪಲರ ಬಗ್ಗೆ ನಾವೆಲ್ಲ ಊರಿನವರೇ, ಆ ಕ್ಷೇತ್ರದವರೇ, ಕುಂಪಲದವರೇ ಎಲ್ಲ ಹೌದು. ಆದರೆ ಆ ರೀತಿಯ ಸ್ಟೇಟ್ಮೆಂಟ್ ಕೊಡೋದು ಅವರಿಗೆ ಅದು ಶೋಭೆ ತರುವಂಥದ್ದಲ್ಲ. ಅದು ಮರ್ಡರ್ ಆದದ್ದು ಅವರಿಗೆ ಕರೆಕ್ಟಾಗಿ ಶಿಕ್ಷೆ ಆಗಲೇಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು. ನಾವು ಕೂಡ ಅದನ್ನೇ ಒತ್ತಾಯ ಮಾಡೋದು. ಸ್ಪೀಕರ್ ಅವರ ಧೋರಣೆ ಕೂಡ ಹಾಗೆ. ನಾವು ಇದರ ಬಗ್ಗೆ ಅವರ ಹತ್ರ ಚರ್ಚೆ ಮಾಡಿದ, ಅವರು ಯಾರೇ ಇರಲಿ ತಪ್ಪಿತಸ್ಥರು ಅವರನ್ನು ಸದ್ಯ ಇದು ಮಾಡಲೇಬೇಕು, ಅವ್ರಿಗೆ ಬೇಕಾದಂಥ ಪನಿಷ್ಮೆಂಟ್ ಆಗಲೇಬೇಕೆಂಬ ವಾದ ಕೂಡ ಅವರದು. ಅದು ಬಿಟ್ಟು ಈಗ ನಾವು ಅವರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಇದು ಸಮಂಜಸ ಅಲ್ಲ ಅಂತ ನಾನು BJP ಅಧ್ಯಕ್ಷರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಸುಮ್ಮನೆ ಇಂಥ ಈ ಪ್ರಕರಣಗಳಿಗೆಲ್ಲ ರಾಜಕೀಯ ತರೋದು ಒಳ್ಳೆಯದಲ್ಲ ಅಂತ ಹೇಳಿಕೊಂಡು ಎಲ್ಲರೂ ಯಾರೇ ತಪ್ಪಿತಸ್ಥರಿದ್ದರೆ ಅವರಿಗೆ ಅದನ್ನು ಪನಿಷ್ಮೆಂಟ್ ಕೊಡುವಂಥದ್ದು ಮತ್ತು ಅದಕ್ಕೆ ಬೇಕಾದಂಥ ಸೂಕ್ತ ವ್ಯವಸ್ಥೆ ಮಾಡುವಂಥದ್ದು ಪೊಲೀಸ್ ಇಲಾಖೆಯವರು ಮಾಡಲೇಬೇಕು ಅಂತ ನಾವು ಕೂಡ ಒತ್ತಾಯ ಪಡ್ತೇವೆ. ಸೂಕ್ತ ಕ್ರಮ ಕೈಗೊಂಡು ನ್ಯಾಯಾಂಗ ಕೂಡ ಅವರಿಗೆ ಬೇಕಾದಂಥ ಶಿಕ್ಷೆಯನ್ನು ಕೊಡಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಯಾವತ್ತು ಇವರು ಖಾದರ್ ಅವರು ಇವರು ಈ ಪ್ರಕರಣ, ಈ ಕ್ರಿಮಿನಲ್ ಇವರಿಗೆ ಸಹಾಯ ಮಾಡಿದ್ದು ಯಾವತ್ತೂ ಇಲ್ಲ ಅಂತ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ತಮ್ಗೆ ಗೊತ್ತಿದೆ, ಸೊ ಈ ಮೊನ್ನೆ ಇದಾದಂಥ ಸುಧಾಕರ್ ಶೆಟ್ಟಿಯವರು ಅವರು ಕೂಡ ಇಂಥದ್ದೇ ಕೊಲೆ ಪ್ರಕರಣ, 2 ಕೊಲೆ ಪ್ರಕರಣಗಳಿದ್ದುಕೊಂಡು ಇದ್ದವರು ಅವರು. ಆದರೆ ಅವರು ಇದ್ದವರು ಅಂತ ಅವರು ಹಾಗೆ ಮಾಡೋದು ಅಂತ ಅವರು ಹಾಗೆ ಮಾಡಬೇಕು ಅಂತ ನಾವು ಹೇಳೋದಲ್ಲ. ನಾವು ಹೇಳೋದು ಕ್ರಿಮಿನಲ್ ಇದಕ್ಕೆಲ್ಲ ಅದಕ್ಕೆ ಕಡಿವಾಣ ಆಗಬೇಕು, ಯಾರೇ ತಪ್ಪಿತಸ್ಥರು ಅದಕ್ಕೆ ತನಿಖೆಯಾಗಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ.